ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸ್ನೇಹಿತರೆ ಸಮುದ್ರದಲ್ಲಿ ಬೇಟೆ ಆಡ್ಲಿಕ್ಕಂತ ಹೋಗ್ತಾ ಇದ್ದೇವೆ. ನೋಡ್ಬೇಕು ಯಾವ ಮೀನೆಲ್ಲ ಸಿಗುತ್ತಂತ. ವಾ, ಇವಾಗ ಡಿಂಗಿ ಹರಿಸ್ತಾ ಇದ್ದೇವೆ ನೋಡಿ. ಮೀನಿನ ಒಂಥರ ಮೀನು ಯಾವಾಗ ಸಿಗತ್ತೆ ಯಾವಾಗ ಏನ್ ಸಿಗತ್ತೆ ಅಂತ ಗೊತ್ತಿರಲ್ಲ. ಮೀನ್ ಸಿಕ್ಕರೆ ಸಿಗ್ಬೋದು, ಇಲ್ಲ ಆದ್ರೆ ಖಾಲಿನೇ ಇರ್ಬೋದು. ನೋಡುವ ಸ್ನೇಹಿತರೆ ಯಾವ ಮೀನ್ ಬೇಟೆ ಆಗುತ್ತಂತ ನೋಡೋಣ. ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ, ಯಾವ ತರ ಮೀನ್ ಹಿಡಿಯೋದು ಡೀಟೇಲ್ ಟು ಡೀಟೇಲ್ ವಿಡಿಯೋ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ? ಯಾವ ಮೀನ್ ಸಿಗತ್ತಂತ ನೋಡುವ ಇವತ್ತು. ಸ್ನೇಹಿತರೆ ಬಲೆ ಹೊಡೆದಾಗಿದೆ. ಬಲೆ ಹೊಡೆದಾದ್ಮೇಲೆ ರೋಪ್ ತಗೊಳ್ಬೇಕಾಗತ್ತೆ. ಮೇಲ್ಗಡೆ ರೋಪ್ನ ತಗೊಳ್ಳುವವರೆಗೂ ಬಲೆ ಎಳಿಲಿಕ್ಕಾಗಲ್ಲ. ರೋಪ್ ಎಲ್ಲ ಬಂದ್ಮೇಲೆ ಬಲೆನ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ ಎಷ್ಟೊಂದು ಮೀನುಗಳು ಆಡ್ತಾ ಇದೆ ಅಂತ. ಬೂತಾಯಿ ಮೀನಿದು.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಬೈಗಿ ಬಲ್ಲಿ ಹಾಕಿ.
ಅಡಿಗೆಲ್ಲ ಕೊಟ್ಕೊಂಡ್ರೆ ಅಲ್ಲೇ ಇರ್ತದೆ ನೋಡಿ.
ಮೀನು ನೋಡಿ ಬಲೆನ ಏಳಿಸ್ತಾ ಇದೆ ಮೇಲಕ್ಕೆ. ಬೈಗಿ ಮೀನು ಮಾತ್ರ ಈ ಥರ ಮಾಡುತ್ತೆ. ಬಕೆಟ್ ಅಂತ ಇರುತ್ತೆ, ಅದು ಬಕೆಟನ್ನು ಮೇಲಕ್ಕೆ ಏಳಿಸುತ್ತೆ. ನೋಡಿ ಯಾವ ಥರ ರಾಶಿ ರಾಶಿ ಮೀನು ಕಾಣಿಸ್ತಾ ಇದೆ ನೋಡಿ.
ನೀವೇ ಬೀಳುದಿಲ್ಲ ಇದು ನೀವೇ ಬೀಳುದಿಲ್ಲ ಇದು. ಅದು ಹೇಳಲಿಲ್ಲ ಅವ್ರು, ಹೇಳಲ್ಲ ಪಾಲ ಗೊತ್ತಾರೆ.
ಸ್ನೇಹಿತರೆ, ರೋಪ್ ಮುಟ್ಟ ಆಗಿದೆ. ರೋಪ್ ಮುಟ್ಟಾದ ಮೇಲೆ ನಮ್ಮ ಕೆಲಸ ಏನಂದರೆ ನೋಡಿ, ಸಣ್ಣ ದೋಣಿ ಮೇಲೆ ತುಂಬ್ಕೊಳ್ತಾ ಇದ್ದೇವಲ್ಲ ಫ್ಲೋಟ್, ಇದನ್ನು ನಮ್ಮ ಸಣ್ಣ ದೋಣಿ ಮೇಲೆ ತುಂಬ್ಕೊಳ್ಬೇಕಾಗತ್ತೆ. ಬೈಗಿ ಮೀನಾದಾಗ ಜಾಸ್ತಿ ತುಂಬಲ್ಲ ನಾವು, ಯಾಕಂದರೆ ಅದನ್ನು ಪಟ್ಲೆ ಆಗುತ್ತೆ, ಅಂದರೆ ಒಟ್ಟಾಗಿ ಒಂಥರ ಅಂಟ್ಕೊಂಡಿರುತ್ತೆ, ಬಲೆ ಎಲ್ಲ ಒಟ್ಟು ಮಾಡಿರುತ್ತೆ. ಅದಕ್ಕೋಸ್ಕರ ಜಾಸ್ತಿ ತುಂಬಾರ್ದು, ತುಂಬ ಡೇಂಜರ್. ಯಾಕಂದರೆ ಒಂದ್ಸಲ ಪಟ್ಲಿ ಆಯ್ತು ಅಂದರೆ ತಪ್ಪಿಸ್ಲಿಕ್ಕೆ ತುಂಬ ಅಂದರೆ ತುಂಬ ರಗಳೆ ಆಗುತ್ತೆ. ಎರಡು ತಾಸು ಮೂರು ತಾಸು ಆ ಥರ ಆಗುತ್ತೆ. ಸ್ನೇಹಿತರೆ, ಐದು ಗಂಟೆ ಆಯಿತು ಇವಾಗ. ಬೆಳಗ್ಗೆ ಹೊಡೆದಂಥ ಬಲೆ ಹತ್ತು ಹನ್ನೊಂದು ಗಂಟೆ ಆಗಿರ್ಬೋದು ಬೆಳಗ್ಗೆ. ಇವಾಗಲೂ ಕೂಡ ಬಲೆ ಬರಲಿಲ್ಲ ನೋಡಿ. ಇವಾಗ ಊಟ ಮಾಡ್ತಿದ್ದೇವೆ ನೋಡಿ ಸ್ನೇಹಿತರೆ. ಹತ್ತು ಗಂಟೆ ಹತ್ತು ಹತ್ತರಿಂದ ಹನ್ನೊಂದು ಹನ್ನೆರಡು ಒಂದೆರಡು ಮೂರು ನಾಲ್ಕು ಸುಮಾರು ಒಂದು ಆರು ಏಳು ಗಂಟೆ ಆಯಿತು ನೋಡಿ. ಈ ಥರ ಆಗುತ್ತೆ ನೋಡಿ. ಮತ್ತೆ ತುಂಬ ಬಲೆ ಇದೆ ಇದರೊಳಗೆ, ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ ಸ್ನೇಹಿತರೆ. ಮೀನು ಸಿಕ್ಕಿದೆ. ಮತ್ತು ಈ ಬಲೆಯಲ್ಲಿ ಈ ಬಲೆಯೊಳಗೆ ಸುಮಾರು ಮೀನಿದೆ. ಇವಾಗ ಊಟ ಮಾಡ್ತಿದ್ದೇವೆ ನಾವು. ಐದು ಗಂಟೆ ಟೈಮ್. ಇವಾಗ ಊಟ ಮಾಡಿ ಮತ್ತೆ ಈ ಬಲೆ ಒಳಗೆ ಮೀನಿದೆ ತುಂಬ. ತೋರಿಸ್ತೀನಿ ನಿಮಗೂ ಯಾವ ಥರ ಮೀನನ್ನು ಲೋಡ್ ಮಾಡೋದಂತ. ಸಿಕ್ಕಾಪಟ್ಟೆ ಮೀನು ಸಿಕ್ಕಿದೆ. ಸಣ್ಣ ಬೈಗಿ ಮೀನು, ಅಂದರೆ ನಾವು ಸಣ್ಣ ಮೀನಂತ ಹೊಡೆದಿದ್ದಲ್ಲ, ದೊಡ್ಡ ಸೈಜ್ ಅಂತ ನೋಡಿದ್ರು, ಆದರೆ ಸಣ್ಣ ಮೀನಾಯಿತು, ಏನು ಮಾಡಲಿಕ್ಕಾಗಲ್ಲ. ನೋಡಿ ಎಷ್ಟು ಮೀನು ಬಲೆ ಒಳಗಿದೆ ಅಂತ ನೋಡಿ ಗೈಸ್. ಸ್ವಲ್ಪ ಬಲೆ ಇದೆ, ಇದು ಹೋದ್ಮೇಲೆ ಎಲ್ಲ ಇದರೊಳಗಿದ್ದ ಮೀನೆಲ್ಲ ಸಿಗುತ್ತೆ ನೋಡಿ. ಎಷ್ಟು ಬಲೆ ಹೋಗಬೇಕು ಮೇಲ್ಗಡೆಗೆ. ಒಂದು ಹಬ್ಬಬ್ಬ ಅಂದರೆ ಒಂದು ಅರ್ಧ ಗಂಟೆ ಆಗ್ಬೋದು.
ನೋಡಿ ಗುರು, ನೋಡಿ ಮೀನು ನೋಡಿ ಯಾವ ಥರ ಓಡಾಡ್ತಿದೆ ಅಂತ. ಬೈಗಿ ಮೀನಿದು, ಬೂತಾಯಿ ಮೀನು ಅಂತಲೂ ಹೇಳ್ತಾರೆ. ಬೈಗಿ ಮೀನು, ಬೂತಾಯಿ ಮೀನು, ತರಲೆ ಮೀನು ನೋಡಿ ತುಂಬ ಇದೆ. ನೋಡಬೇಕು ಎಷ್ಟು ಸಿಗತ್ತಂತ. ನೋಡಿ ಸ್ನೇಹಿತರೆ, ನಮ್ಮ ಮೀನುಗಾರರ ಕಷ್ಟ ಏನಂತ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊಡೆದಂಥ ಬಲೆ ಐದೂವರೆ ಜಾಸ್ತಿ ಆಗ್ತಾ ಬಂತು, ಇನ್ನೂ ತನಕ ಬಲೆನೇ ಬರಲಿಲ್ಲ. ನೋಡಿ ಯಾವ ಥರ ಆಗ್ಬೋದು. ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ ಸ್ನೇಹಿತರೆ, ಈ ಥರ ಬೈಗಿ ಮೀನೆಲ್ಲ ಆದಾಗೆಲ್ಲ ತುಂಬ್ಕೊಳ್ಳಿಕ್ಕೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಏನು ಮಾಡಲಿಕ್ಕಾಗಲ್ಲ ಸ್ನೇಹಿತರೆ, ಕಷ್ಟನ ಅನುಭವಿಸ್ಬೇಕಾಗತ್ತೆ. ಮೀನುಗಾರರ ಕೆಲಸದಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಇದೆ, ರಿಸ್ಕ್ ಇದೆ, ಎಲ್ಲನೂ ಇದೆ ಸ್ನೇಹಿತರೆ. ಮೂರು ಮೂರು ದಿನ ಸಮುದ್ರದಲ್ಲೇ ಉಳಿಬೇಕಾಗತ್ತೆ. ಮನೆ ಮಠ ಎಲ್ಲ ಬಿಟ್ಟು ಮೂರು ಮೂರು ದಿನ ಸಮುದ್ರದಲ್ಲೇ ಉಳಿಬೇಕಾಗತ್ತೆ. ಮೀನು ಸಿಕ್ಕರೆ ಮಾತ್ರ. ಸ್ನೇಹಿತರೆ, ಏಳು ಗಂಟೆ ತನಕ ಬಲೆ ಎಳೆದು ಎಳೆದು ಇವಾಗ ಬಲೆ ಮೇಲ್ಗಡೆ ಬಂದಿದೆ. ಅಂದರೆ ಇವಾಗ ಸ್ವಲ್ಪ ಬಲೆ ಬಾಕಿ ಇದೆ. ಇದನ್ನು ನಾವು ಕಟ್ಕೊಳ್ತಾ ಇದ್ದೇವೆ, ಯಾಕಂದರೆ ಇದ್ರ ಮೇಲೆ ಇರೋದು ಲೋಡು, ಎಲ್ಲ ಮೀನುಗಳು ಇದ್ರ ಮೇಲೆ ಬೀಳುತ್ತೆ. ಅದ್ರಗೋಸ್ಕರ ಇದನ್ನು ಕಟ್ಕೊಳ್ಬೇಕಾಗತ್ತೆ, ಸರಿ ಮಾಡಿ ಗಟ್ಟಿಯಾಗಿ ಕಟ್ಕೊಳ್ಬೇಕಾಗತ್ತೆ. ಇದೇನಾದರೂ ಕಟ್ಟಾದರೆ ಇತ್ತಲ್ಲ, ಎಲ್ಲಿ ನಮ್ಗೆ ಎಷ್ಟು ಮೀನು ಸಿಗುತ್ತಲ್ಲ ಅದೆಲ್ಲ ಹೋಗುತ್ತೆ. ಫೈನಲಿ ಬಲೆನ ಎಳೆದು ಎಳೆದು ಏಳು ಗಂಟೆ ನಂತರ ನೋಡಿ ಇನ್ನೂ ತನಕ ಸ್ವಲ್ಪ ಬಲೆ ಬಾಕಿ ಇದೆ. ನೋಡಿ ಎಷ್ಟೊಂದು ಮೀನಿದೆ. ಅದನ್ನು ಈಗ ವೇಟ್ ಬೀಳುತ್ತೆ, ತುಂಬ ಭಾರ ಆಗುತ್ತೆ. ನೋಡಿ ಯಾವ ಥರ ಮೀನುಗಾರರು ಎಳಿತಾರಂತ. ಸ್ನೇಹಿತರೆ, ಮೀನನ್ನು ಹಿಡಿದು ತರೋದು ಅಷ್ಟೊಂದು ಸುಲಭದ ಕೆಲಸ ಅಲ್ವೇ ಅಲ್ಲ. ಯಾಕಂದರೆ ನಮಗೆ ಸಮುದ್ರದಲ್ಲಿ ಹೋದವರಿಗೆ ಗೊತ್ತಿರುತ್ತೆ. ಕೆಲವರೆಲ್ಲ ಹೇಳ್ತಾರೆ ಎಷ್ಟೊಂದು ಮೀನು ತುಂಬ್ಕೊಂಡು ಬಂದಿದ್ದಾರಲ್ಲ, ನಮಗೆ ಗೊತ್ತಿರುತ್ತೆ ಇದ್ರ ಕಷ್ಟ ಏನಂತ. ಅಷ್ಟು ಗಂಟೆ ತನಕ ಕೆಲಸ ಮಾಡಿ ಕಷ್ಟಪಟ್ಟು ಈ ಮೀನನ್ನು ಮೇಲ್ಗಡೆ ತಗೊಳ್ಬೇಕಾಗತ್ತೆ. ಸ್ನೇಹಿತರೆ, ನೀವು ನೋಡಿರ್ಬೋದು ಮೀನುಗಾರರು ಎಷ್ಟು ಕಪ್ಪಾಗಿರ್ತಾರಂದರೆ, ಯಾಕಂದರೆ ಬಿಸಿಲಲ್ಲಿ ಕೆಲಸ ಮಾಡೋದಲ್ಲ, ಅದ್ರಗೋಸ್ಕರ ಕಪ್ಪು ಕಪ್ಪಾಗಿರ್ತಾರೆ. ಆಲ್ಮೋಸ್ಟು ಏಯ್ಟಿ ಪರ್ಸೆಂಟ್ ಕಪ್ಪು ಕಪ್ಪಗಾಗಿರ್ತಾರೆ. ಬಿಸಿಲಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ ಹತ್ತು ವರ್ಷ ಇಪ್ಪತ್ತು ವರ್ಷ ಬಿಸಿಲಲ್ಲಿ ಕೆಲಸ ಮಾಡಿ ಬೆಳೆಯೋದಲ್ಲ, ಅದ್ರಗೋಸ್ಕರ ಕಪ್ಪಗಾಗಿ ಇರ್ತಾರೆ.
ಸವಾಶ್
ಚಾಲಿ ಚಂದನ್, ಸೋಡಾ ಚಂದನ್, ಸದಾ ಗಾಲಿ ಐಲ ಯಾಲ ಜುಂಬೆ ಜುಂಬೆ ಕಲ್ಲಾಣಿ ಮಂಗಳೂರು ಸಾನಿ ಮಂಗಳೂರು ಮಿರ್ಜಾ ಮಿರ್ಜಾ ಕೊಲ್ಲಂ ಕೊಲ್ಲಬನ್ನಾರಿ ಗಿಣಿಯ ಮಾರಿ ಗಿಣಿ ಗುಜರಾತ್ ಗುಜರಾತ್ ಗೇಲೆ ಐಲ ಯಾಲ ಐಲ ಹೋದೆ ಓದಿ ಬಲ್ಲ ಗಿಡಿದ.
ಸವಾಶ್. ಅಷ್ಟು ಕಷ್ಟಪಟ್ಟು ಮೀನನ್ನು ಹಿಡ್ದಿದ್ದೇವೆ. ಇವಾಗ ಈ ಮೀನನ್ನು ಯಾವ ಥರ ತುಂಬೋದಂತ ನೋಡಿ, ಬೋಟ್ ಮೇಲೆ ಲೋಡ್ ಮಾಡೋದು ಹೇಗೆ ಅಂತ ನೀವೇ ನೋಡಿ.
ಅಬೇಸ್ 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 ಕರ್ ಅಬೇಸ್ ಅಬೇಸ್.
ಅಬೇಸ್ ಅಬೇಸ್ ಅಬೇಸ್
ಸ್ನೇಹಿತರೆ ನೋಡಿ, ಈ ಥರ ಮಾಡಿ ಮೀನಿದೆಯಲ್ಲ, ಬಲೆಯೊಳಗಿದ್ದಂಥ ಮೀನೆಲ್ಲ ಇದೇ ಥರ ಮಾಡಿ ಬೋಟ್ನಲ್ಲಿ ಲೋಡ್ ಮಾಡ್ಕೊಳ್ತಾರೆ.
ಗೆಳೆಯರೇ, ಇವತ್ತೇ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಲೆ ಹೊಡೆದಿದ್ದು. ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ ಇನ್ನು ಬಲೆ ಬರಲಿಲ್ಲ, ಮೀನ್ ತಗೊಳ್ತಿದ್ದಾರೆ ಈಗ.
ಸ್ನೇಹಿತರೆ, ನೀವೇ ನೋಡಿ, ಕತ್ಲೆ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊಡೆದಂಥ ಬಲೆ ಇನ್ನೂ ಕೂಡ ಮೀನುಗಳು ತುಂಬ್ತಾ ಇದ್ದೇವೆ. ಇಷ್ಟೇ ಕೆಲಸ ಬಾಕಿ ಇರಲ್ಲ ನಮ್ಮ ಮೀನುಗಾರರ ಕಷ್ಟ. ನೋಡಿ, ಮತ್ತೆ ಇದನ್ನು ತುಂಬಿಕೊಂಡು ದಡಕ್ಕೆ ಸಾಗಬೇಕು. ದಡದಲ್ಲಿ ಸಾಗಿ ಇದನ್ನು ಮೀನು ಎಷ್ಟಿದೆ ಅಲ್ಲ, ಇದನ್ನು ನಾವೇ ಖಾಲಿ ಮಾಡಬೇಕಾಗತ್ತೆ. ಇದನ್ನು ಖಾಲಿ ಮಾಡಿ ಖಾಲಿ ಮಾಡಲಿಕ್ಕೆ ಒಂದು ಏಳು ತಾಸಂತೂ ಬೇಕೇ ಬೇಕಾಗುತ್ತೆ. ಏಳರಿಂದ ಎಂಟು ತಾಸು ಬೇಕಾಗತ್ತೆ. ಒಂದು ದಿನ ಇಲ್ಲೇ ಆಗುತ್ತೆ ನೋಡಿ, ಮೀನು ಹಿಡಿಲಿಕ್ಕೆ, ಮೀನು ತುಂಬ್ಕೊಳ್ಳಿಕ್ಕೆ, ಮೀನನ್ನು ವಾಪಸ್ ಕೊಡಲಿಕ್ಕೆ ಅಷ್ಟು ರಿಸ್ಕ್ ಇರುತ್ತೆ ಸ್ನೇಹಿತರೆ. ಸುಲಭ ಅಂತೂ ಮಾತೇ ಇಲ್ಲ ಮೀನುಗಾರಿಕೆಯಲ್ಲಿ, ಸುಲಭ ಅನ್ನೋದು ದಿನವೇ ಇಲ್ಲ. ಫೈನಲಿ ಸ್ನೇಹಿತರೆ, ನಮ್ಮ ಬೋಟು ದಡಕ್ಕೆ ರೀಚ್ ಆಗಿದ್ದೇವೆ. ಮೀನನ್ನು ಹಿಡಿದು ಮೀನನ್ನು ತುಂಬಿ ಇವಾಗ ಈ ತುಂಬಿದಂಥ ಮೀನುಗಳು ನಾವೇ ಖಾಲಿ ಮಾಡಬೇಕಾಗತ್ತೆ ಲೋಡನ್ನ. ಇಷ್ಟು ಮೀನು ನಾವು ಈಗ ಖಾಲಿ ಮಾಡಬೇಕಾಗತ್ತೆ. ಹಬ್ಬಬ್ಬ ಅಂದರೆ ಏಳರಿಂದ ಎಂಟು ಗಂಟೆ ಬೇಕಾಗತ್ತೆ ಈ ಮೀನನ್ನು ಖಾಲಿ ಮಾಡಲಿಕ್ಕೆ. ಸ್ನೇಹಿತರೆ, ನಿಮಗೇನಾದರೂ ವೀಡಿಯೋ ನೋಡಲಿಕ್ಕೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೀನುಗಾರರ ಕಷ್ಟ ಏನಂತ ಗೊತ್ತಾದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಮುಂದಿನ ವೀಡಿಯೋ ಯಾವ ಮೀನು ಸಿಗುತ್ತಂತ ನೋಡುವ.